ಕರ್ನಾಟಕ ಎಂಟ್ರಿ ಆಗ್ಬಿಟ್ಟು ಹೋಗ್ತಾ ಇದೀವಿ. ಒಳ್ಳೆ ನೇಚರು, ಮಳೆ ಗಿಳೆ ಬಂದಿರೋದಕ್ಕೂ ಅದಕ್ಕೂ ಸೂಪರ್ ಆಗೈತೆ. ಅವನೇನು ಬೋಲಲ್ಲ, ಬಿರಿಯಾನಿ ಕಾತು. ಒಂದು ಕೆಂದಳ್ನೀರು ಬಿಡ್ತದೆ, ಒಂದು ಹಸಿರು ನೀರು ಬಿಡ್ತದೆ, ಮಧ್ಯೆ ತೊಟ್ಟಿ ಇದೆ. ಯೂಟ್ಯೂಬ್ ನೋಡ್ತಾ ಇದ್ರೆ ನಿನ್ನ ಮಗ ಲವ್ ಮಾಡ್ತಾವನಣ್ಣ, ಮೈಸೂರಲ್ಲಿ ಒಂದು ಹುಡುಗಿನ ಮದುವೆ ಮಾಡ್ಕೊಡ್ಬೇಕಂತೆ. ಚಿತ್ರಾನ್ನದ ವತಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. Hi, hello, good morning, welcome back to the Bajarangi Giri new vlogs. ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಇವತ್ತಿನ ವ್ಲಾಗ್ ಅಂದ್ರೆ ಇದು ಕಂಟಿನ್ಯೂ ವ್ಲಾಗು ಮಂಗಳೂರ್ದು. ಚಿತ್ರಾನ್ನದ ವತಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರದು ಟಿಫನ್ ಆಯ್ತಾ? ಏನು ಸಮಾಚಾರ? ನಮ್ಮ ವ್ಲಾಗ್ನ ತುಂಬ ಜನ ವೀಕ್ಷಣೆ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಐತೈತೆ. ಆ ಥರ ರೀಚ್ ಹೋದರೆ ನನಗೂ ವಿಡಿಯೋ ಮಾಡೋದಕ್ಕೆ ತುಂಬ ಇದು ಬರುತ್ತೆ, ಉತ್ಸಾಹ ಬರುತ್ತೆ. ಹಂಗಾಗಿ ಜಾಸ್ತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನೂ ಬೆಳೆಸಿ ಟೂರಿಸ್ಟಲ್ಲಿ ಅಂತ ಹೇಳ್ಕೊತೀನಿ ಸ್ನೇಹಿತರೆ. ನಮ್ಮ ಇವತ್ತಿನ ವ್ಲಾಗಲ್ಲಿ ಏನೇನಿರುತ್ತೆ ಅನ್ನೋದನ್ನು ನೋಡೋಣ. ಈಗ ಸದ್ಯಕ್ಕೆ ನಾವು ಬಂದಿರೋದು ಮಂಗಳೂರು ಉಳ್ಳಾಳ ದರ್ಗಾ. ನೋಡಿ ಹೆಂಗಿದೆ ತೆಂಗಿನ ತೋಪ. ಒಂದು ಕೆಂದಳ್ನೀರು ಬಿಡ್ತದೆ, ಒಂದು ಹಸಿರು ನೀರು ಬಿಡ್ತದೆ, ಮಧ್ಯೆ ತೊಟ್ಟಿ ಇದೆ. ಇದೆ ಸ್ನೇಹಿತರೆ, ಇವತ್ತು ಉಳ್ಳಾಳದಿದ್ದೀವಿ. ಇದು ಮುಗಿಸ್ಕೊಂಡು ಇಲ್ಲಿಂದ ಮಂಗಳೂರು ಬೀಚ್ಗೆ ಹೋಗ್ಬೇಕು. ಮಂಗಳೂರು ಬೀಚ್ಗೆ ಹೋಗಿ ಅಲ್ಲಿಂದ ಏನೇನಿದೆ ನೋಡಿಕೊಂಡು ನೆಕ್ಸ್ಟ್ ಪ್ಲ್ಯಾನು ಮಡಿಕೇರಿ ಇದೆ. ಮಡಿಕೇರಿ ನೋಡಿಕೊಂಡು ನೆಕ್ಸ್ಟ್ ಪ್ಲ್ಯಾನು ಬೆಂಗಳೂರಿದೆ. ಶಿಷ್ಯ ಅವ್ನ ಡ್ಯೂಟಿನ ಬೆಳಗ್ಗೆಯಿಂದ ಮೊಟ್ಟೆ ಚಿತ್ರಾನ್ನದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಮೊಟ್ಟೆ ಚಿತ್ರಾನ್ನ ನನ್ನ ಮಗ. ನಾವು ಒನ್ಲಿ ಚಿತ್ರಾನ್ನ, ಯಾಕೆಂದರೆ ಅಲ್ಲಿ ಬಾಸ್ ಇದ್ದಾರೆ, ಬೈತಾರೆ ಇವತ್ತು ಶನಿವಾರ. ಹಂಗಾಗಿ ಅವನೇ ಭಟ್ಟ. ಏ ಭಟ್ಟ, ಹಾಯ್ ಬೋಲ. हाँ, सब्सक्राइबर को क्या बोलते हैं?
हमारा सब्सक्राइबर को क्या बोलता?
ಅವನೇನು ಬೋಲಲ್ಲ, ಬಿರಿಯಾನಿ ಕಾತು उतना है रे. नाम क्या तेरा? ಕಲೀಮ್. ಕಲ್ ಬೋಲ, ನಾನು ಮರ್ತೋಗ್ಬಿಟ್ಟಿದ್ದೆ. ಭಟ್ನಪ್ಪ ಒಳ್ಳೊಳ್ಳೆ ಅಡುಗೆ ಮಾಡ್ತಾನೆ. ನಾಳೆ ಮಟನ್ ಸಾಂಬಾರು ಅನ್ನ ಮಾಡ್ತಾನಂತೆ. ಚಿತ್ರಾನ್ನ ಅವನೇ ಮಾಡಿರೋದು, ಉಡಿ ಇಲ್ಲ, ಮುದ್ದೆ ಕಟ್ಬಿಟ್ಟವನೆ. ಬೆಳಗ್ಗೆ ಬೆಳಗ್ಗೆ ಶಿಷ್ಯ ಶೇಪ್ ಗೀಪ್ ಎಲ್ಲ ತೊಳ್ಕೊತಾವನೆ. ಅವನಾಗ ಅವನ ಮನ್ಸಿಗೆ ಯಾವುದು ಬರಲ್ಲ, ಎಲ್ಲ ನಂಗೆ ಸೊಲ್ಲುನು ಅಲ್ವಾ ಶಿಷ್ಯ? ಅವನಾಗ ಅವನೇ ಏನು ಮಾಡಲ್ಲಪ್ಪ, ಎಲ್ಲ ನಾವೇ ಹೇಳ್ಬೇಕು, ನಾವೇ ಹೇಳಿ ತೊಳಸಿ ಇದು ಮಾಡಬೇಕು. ಅವ್ನ ಮನ್ಸಿಗೆ ಯಾವ್ದಾರ ಬಂದು ಮಾಡಿಬಿಟ್ರೆ ಅವನೇ ಮನ್ಸ ಆವತ್ತೊಂದು ದಿನ. ಅವನೇ ಮಾಡ್ತಾನೆ, ಅವನ ಇಷ್ಟ ಬಂದಾಗ ಮಾಡ್ತಾನೆ. ಸ್ನೇಹಿತರೆ, ನಿಮ್ಗೇನಾದರೂ ನಾಲ್ಕು ಬುದ್ಧಿ ಹೇಳಿ ನೀವೇ ನಿಮ್ಮ ಬಾಯಾರ. ಈ ನನ್ನ ಮಗಂಗೆ, ಅವನ ಹೆಸರು ದರ್ಶನ್ ಅಂದ್ಬಿಟ್ಟು, ನೋಡಿ ನೀವೇ ಒಂದು ಏನಾದರೂ ಬುದ್ಧಿ ಹೇಳಿ.
ಇವನು ಯಾರು? ನೀವೇ ಹೇಳ್ಬೇಕಪ್ಪ ಬುದ್ಧಿ ಇವನ್ಕ ಅಂತ ಹಂಗೆ ಹೇಳ್ಬೇಕು ಇವನ್ಕ ಬುದ್ಧಿಗಳು. ಏ ಮಗು, ಹಂಗೋಯ್ತೈತೆ ನೋಡ್ರಿ, ಪಿಳ್ಳೆ ಹೋಯ್ತು. ಶೆಪ್ ಗಿಪ್ ತೊಳ್ಕೊಂಡು. ನೋಡ, ಮಗುಗೆ ಬೇಕು ಬೇಕಂತ ನೀರು ಹಾಕ್ದ. ಅವ್ನು ಏನು ಬುದ್ಧಿ ಕಲ್ತವನೆ. ನಾವು ಇವಾಗ ಮಂಗಳೂರು ಉಲ್ಲಾಳ ಬಿಟ್ಟು ಉಲ್ಲಾಳಿಂದ ಇವಾಗ ಮಂಗಳೂರು ರಸ್ತೆಯಲ್ಲಿ ಹೋಯ್ತಾ ಇದ್ದೀವಿ. ನಾವು ನೆಕ್ಸ್ಟ್ ಎಲ್ಲಿಗೆ ಹೋಯ್ತಾ ಇದೀವಿ ಅಂತಂದರೆ ಪಣಂಬೂರು ಬೀಚ್ಗೆ. ಪಣಂಬೂರು ಬೀಚ್ ಹೋಗಿ ಬೀಚಲ್ಲಿ ಅವರೆಲ್ಲ ಆಟ ಆಡ್ತಾರೆ. ನಮ್ಮ ನಾವು ಗಾಡೀಲೇ ಇರ್ತೀವಿ, ಎಲ್ಲೂ ಹೋಗಲ್ಲ. ನಿಮಗೆ ಗೊತ್ತಲ್ಲ, ಸಾಧಾರಣವಾಗಿ ನಾವು ಹುಡುಗರ ಜೊತೆ ಬಂದರೆ ಮಾತ್ರ ಆಚೆ ಹೋಗೋದು, ನಾನು ಎಲ್ಲೂ ಹೋಗಲ್ಲ. ಈಗ ಸದ್ಯಕ್ಕೆ ಉಲ್ಲಾಳ್ ರೋಡಲ್ಲಿ ಹೋಗ್ತಾ ಇದೀವಿ. ನೆಕ್ಸ್ಟು ಕಾಸರಗೋಡು ಹೋಗೋ ಪ್ಲ್ಯಾನ್ ಇದೆ. ಕಾಸರಗೋಡು ಹತ್ರ ಅದು ದರ್ಗಾನೇ. ಹಂಗಾಗಿ ನಮ್ಮದು ಟೆಂಪಲ್ ವಿಸಿಟ್ ಯಾವುದು ಇರಲ್ಲ, ಯಾಕೆಂದರೆ ಎಲ್ಲರೂ ಬಂದಿರೋದು ಮುಸ್ಲಿಮ್ಸು. ಹಂಗಾಗಿ ಎಲ್ಲ ಬೀಚು, ದರ್ಗಾ ಇವೇನೆ. ಸದ್ಯಕ್ಕೆ ನಾವು ಮಂಗಳೂರು ರೀಚ್ ಆಗಿ ಅಲ್ಲಿಂದ ಪಣಂಬೂರ್ಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಹೊರಡೋದು. ಇವತ್ತು ಶನಿವಾರ, ನಾಳೆ ಭಾನುವಾರ. ಇವತ್ತು ಪೋಸ್ಟ್ ಆಗುತ್ತೋ ಭಾನುವಾರ ಪೋಸ್ಟ್ ಆಗುತ್ತೋ ನನ್ನ ವಿಡಿಯೋ ಬೇರೆ ಗೊತ್ತಿಲ್ಲ. ನಿದ್ದೆ ಬೇರೆ ಸರಿಯಾಗಿಲ್ಲ, ಕಣ್ಣು ಇನ್ನೂ ನಿದ್ದೆ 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 ಅಂತಿದೆ ಕಣ್ಣು. ಸದ್ಯಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ. ಮಂಗಳೂರಲ್ಲಿ ಎಲ್ಲ ಮುಗಿಸ್ಕೊಂಡು ಒಳ್ಳೆ ನೀರು ತುಂಬಿಕೊಂಡಿದೆ ಎಲ್ಲ ಕಡೆ ಮಾತ್ರ. ಇಲ್ಲೊಂದು ಹೊಳೆ ಇದೆ, ಹೊಳೆ ಬ್ರಿಡ್ಜು, ನೀರು, ಬ್ಯಾಕ್ ವಾಟರ್ ತೋರ್ಸ. ಬ್ಯಾಕ್ ವಾಟ್ರು ಶಿಷ್ಯ, ನನ್ನ ಶಿಷ್ಯನೇ ನನಗೆ ಕ್ಯಾಮ್ರಾಮನ್ ಸ್ನೇಹಿತರೆ, ದರ್ಶು ಅಂದ್ಬಿಟ್ಟು ಕ್ಯಾಮ್ರಾಮನ್ನು ಪ್ಲಸ್ ಇದು ಗಾಡಿ ಅಟೆಂಡ್ರು ಎಲ್ಲ ಇವನೇ. ಫುಲ್ ಖುಷಿ ಆಗ್ಬಿಟ್ಟಾರೆ ಕಸ್ಟಮರ್. ತೋರ್ಸೋ, ಸ್ಕ್ರೀನ್ ತೆಗೆದ್ಬಿಟ್ಟು, ಡೋರ್ ತೆಗೆದ್ಬಿಟ್ಟು ತೋರ್ಸೋಗು. ನಾಯಿ ಮಾಡಿ ಅನ್ಬಿಡು ಎಲ್ಲರೂ ನೀವೇ. ನಾಯಿ ಮಾಡಿ ಸರ್. ಹಾ, ಹೋಗಲ್ಲ ಶಿಷ್ಯ, ಹಾಯ್ ಮಾಡ್ಸೋ. ಹಂಗೆ ಹಿಂಗೆಲ್ಲ ಹಾಕೋರು ಜೋರಾಗೆ. ಓಕೆ ಸ್ನೇಹಿತರೆ, ಎಲ್ಲ ಫುಲ್ಲು ಖುಷಿಯಾಗವ್ರೇನಾ? ಜೋಶಾಗವ್ರಾ? ಓಕೆ, ನಾವು ಇಲ್ಲಿಂದ ಮಂಗಳೂರು ಹೋಗೋಣ ಬಾ. ಮಂಗಳೂರು ಪಣಂಬೂರ್ ಬೀಚ್ ಅಷ್ಟೇನು ಇದು ಮಾಡ್ಕೊಂಡಿರಲಿಲ್ಲ. ತಗೊಂಡ್ಬಂದು ನಿಲ್ಸ್ಕೊಂಡಿದ್ದೀನಿ. ಸೂಪರ್ ಆಗಿದೆ. ನಾನು ಇಲ್ಲಿದ್ದೀನಿ, ಶಿಷ್ಯ ಅಲ್ಲಿ ವಿಡಿಯೋ ಮಾಡ್ತಾನೆ. ಗಾಳಿ ಅಂತೂ ಬೆಜ್ಜಾನ ಹೊಡಿತೈತೆ. ಅದಕ್ಕೆ ಬೀಚ್ ಎಲ್ಲ ಮುಂದೆ ಐತೆ. ಅಲ್ಲೋಗು, ಅದ್ರ ಮೇಲೆ ಹೋಗ್ಬಿಟ್ಟು ಹಿಂಗ್ ತಿರ್ಸ್ಕೊಂಬಾಡು. ನೋಡಿ, ಶಿಷ್ಯ ಅಂತೂ ನಿಂತು ಅಷ್ಟು ಇದಿದೆ. ಆ ಗಾಳಿ ಭಯಂಕರ ಗಾಳಿ ಬರ್ತೈತೆ. ಅವ್ರ ಒಳಗೆ ಬಂದ್ಮೇಲೆ ತೋರಿಸ್ತೀನಿ ರೀ.
ಸುಮ್ ಟಯರ್ಡ್ ಆಯ್ತೀನಿ ಅಂತ ಅಂದ್ಬಿಟ್ಟು ಬೇಡ ಅಷ್ಟೇ. ನೋಡಿ ಸ್ನೇಹಿತರೆ, ಮಸ್ತಾಗಿದೆ. ಯಾಕಂದ್ರೆ ಅವ್ರ ಪಾಪ ನನ್ನ ಆಡಕ್ ಬನ್ನಿ ಅಂತ ಕರೀತಾವ್ರೆ. ಎಲ್ಲಿ ಹೋಗೋದು, ನೋಡ್ಕೊಂಡ್ ಕೂತ್ಕೊಳೋದು ಅದೇ ಸಾಕು ನಮ್ಗೆ. ಪ್ರಕೃತಿ ಸೌಂದರ್ಯ. ಇವನಂತೂ ಜಂಗಿ ಅಪ್ಪ ಬೀಚ್ ಬೀಚ್ ಮುಂದಕ್ಕೆ ಕರ್ಕೊಂಬಂದಿ ಇವಾಗ ಸಮಂದರ್.
ಸಮಂದರ್. ನಾವು ಮೊನ್ನೆ ಗಿನ್ನೆ ನೀ ವಿಡಿಯೋ.
ಫ್ರೀ ಮಣ್ಣೆ ಬದೈತೆ ಗಾಳಿ.
ಹೋಗು, ಆಟ ಆಡ್ ಹೋಗು, ಆರಾಮಾಗ ಫುಲ್ಲು ಎಂಜಾಯ್ ಮಾಡ್ಕೊಂಡ್ ಹೋಗು.
ನಮ್ಮ ಹುಡುಗಿ ಜೊತೆ ಮಾತಾಡಿ 5 ದಿನ ಆಯ್ತು.
ನಿನ್ನಲ್ಲ ಕಣೋ ಅಲ್ಲೇ, ನೀನ್ ಯಾಕೆ ಆ ಚಿಂತೆಲಿದ್ಯಾ? ನಾನು ಇವನ್ಗೆ ಹೇಳ್ತಾ ಇರೋದು ಸಮಂದರ್ಗೆ.
ಸಮಂದರ್ ಭೈ ಜಾओ.
ಜಾಹೋ.
ಆಬಿ.
ಮಳೆ ಬರುತ್ತೆ ಇನ್ನು ಏನು ಕೆಲವೇ ಕ್ಷಣಗಳಲ್ಲಿ.
ಆಬಿ ಖಾಲಿ ವಿಡಿಯೋ ಮಾಡ್ಲಿಕ್ಕೆ ಆಜಿಂಗೆ.
ಗುಡುಗು ಮಿಂಚು ಸಹಿತ ಮಳೆ ಬಂದ ತಕ್ಷಣ ಎಲ್ರೂ ಓಡ್ ಹಂಗೆ ಬಂದ ತರ ನಂಗೆ ಗೊತ್ತಿರೋ ತರ. ಹೆಂಗಿದೆ ಗಾಳಿ ವಾತಾವರಣ ಮಸ್ತಪ್ಪ.
ವಾಕಿಂಗ್
ಉಧರ್ ಮಟ್ಟಿ
ಬೆಳಿಗ್ಗೆ ಬಂದು ಅಲ್ಲಿಂದ ಇಲ್ಲಿಗೆ ಎಲ್ಲಿಗೆ ಪಣಂಬೂರ್ಗೆ ಬೆಳಿಗ್ಗೆ ಬಂದು ಕೂತವರು ಹಂಗೆ ಕೂತ್ಕೊಂಡಿದ್ದೀವಿ ಗಾಡೀಲಿ. ಇವಾಗ ಟೈಮ್ ಎಷ್ಟು ಅಂತಂದರೆ 5 ಗಂಟೆನೋ ಎಷ್ಟು ಶಿಷ್ಯ?
ಟೈಮು.
ಹಾಂ, 5 ಗಂಟೆ 7 ನಿಮಿಷ. ಇಲ್ಲಿದ್ದೀವಿ, ಇನ್ನು ಪಣಂಬೂರು ಬೀಚಲ್ಲೇ ಇದ್ದೀವಿ. ಹಿಂದೆಗಡೆ ಸ್ಟವ್ ಗಾಡಾಗಿಟ್ಟವ್ರ ಶಿಷ್ಯ ಫುಲ್ ಕೂತಾನೆ ಆರಾಮಾಗ. ಗೇಮ್ ಆಡ್ತಿದ್ದೋ, ಗೇಮ್ ಗೇಮ್ ಆಡ್ಕೊಂಡು ಆರಾಮಾಗಿ ಕೂತ್ಕೊಂಡಿದ್ದು. ಸದ್ಯಕ್ಕೆ ಇಲ್ಲಿಂದ ಬಿಟ್ಟು ನೆಕ್ಸ್ಟು ಮಡಿಕೇರಿ ಹೋಗೋದಾ ಕಾಸರಗೋಡು ಹೋಗೋದಾ ಅನ್ನೋದೇ ಯೋಚನೆ. ನೋಡೋಣ ಯಾವ್ದಾಗುತ್ತೆ ಅಂತ ಡಿಸೈಡ್ ಮಾಡಬೇಕು. ಮಳೆ ಅಂತೂ ನೋಡಿ ಸ್ನೇಹಿತರೆ, ಭಾರಿ ಮಳೆ ನೋಡಿ ಸ್ನೇಹಿತರೆ, ಎಂಥ ಮಳೆ ಬರ್ತಾ ಉಂಟು. ಮಂಗಳೂರಲ್ಲೆಲ್ಲ ಪೂರ್ತಿ ಮಳೆ ಅಲ್ಲ, ಮಳೆ ಬರ್ತಾ ಉಂಟು ನೋಡಿ ಎಂಥ ಮಳೆ. ಇಲ್ಲೆಲ್ಲ ಜಿಪ್ ಲೈನು ಎಂಥದ್ದು ರೋಪ್ ಗೀಪ್ ಎಲ್ಲ ಮಾಡೋರು ಜೋರಾಗಿ. ಫುಲ್ ಮಳೆ. ನಿಮ್ಮ ಅಪ್ಪನೂ ಯೂಟ್ಯೂಬ್ ನೋಡ್ತಾರ ಶಿಷ್ಯ?
ನೋಡ್ತಾರ.
ಹಾ, ನಿನ್ ಚಿಕನ್ ಮಟನ್ ಬಿರಿಯಾನಿ ತಿನ್ನೋದೆಲ್ಲ ನೋಡ್ತಾರ?
ಅಣ್ಣ, ನಾನು ಏನಣ್ಣ ನನ್ನ ಅಣ್ಣ ನಿಜ ಮುಟ್ಟೆ ಇಲ್ಲ ನಾನು.
ನಿಮ್ ತಾಯಿ ಹೇಳಕ್ ಹೋಗ್ಬಿಟ್ಟಿಲ್ಲ ಅಂತ ಹೇಳ್ಬಿಡಪ್ಪ. ತಿಂದಿಲ್ಲ. ಇಕ್ಕೋ ಹಣೆ ಇಟ್ಬಿಟ್ಟು ಅವನು.
ಅಣ್ಣ, ತಿಂದೇ ಇಲ್ಲ ಅಂದ್ಮೇಲೆ.
ಸ್ನೇಹಿತರೆ, ಇವನ್ ಏನಕ್ಕೆ ಅಂದ್ರೆ ಲಿಂಗಾಯತ ಅವನು. ಅಣ್ಣ ಹೋಗ್ಲಿ ಬಿಟ್ಟಣ, ಏನು ಇಲ್ಲ, ಸುಮ್ಮನೆ ಹೇಳ್ದೆ ನಿನ್ ಭಗವನ್ ಬಗ್ಗೆ. ಮಟನ್ ಚಿಕನ್ ಎಲ್ಲ ಏನು ತಿನ್ನಲ್ಲ ಅಂತೇನಿಲ್ಲ, ಎಲ್ಲ ತಿಂತಾರೆ ಅಣ್ಣ.
ಅಣ್ಣ, ಸುಮ್ ಸುಮ್ನೆ ಸುಳ್ಳು ಹೇಳ್ಬೇಡ.
ನಮ್ಮ ಆಂಜನೇಯ ಇನ್ನೊಂದು ಹಾಕಿದ್ದೀನಿ ನೋಡಿ ಸ್ನೇಹಿತರೆ, ಗಾಡಿ ಒಳಗಡೆ ಸಖತ್ತ ಕಾಣಿಸುತ್ತೆ ನೋಡಿ ಹೆಂಗಿದೆ ಆಂಜನೇಯ. ಗದೆ ಹೊತ್ಕೊಂಡು ನಿಂತಿದ್ದಾರೆ ಮುಂದೆಗಡೆ ನಮಗೋಸ್ಕರ. ಯಾರೇ ಬಂದ್ರು ನಾನು ಇದನ್ ಬಾರೋ ಅನ್ನೋ ಥರ ಆಂಜನೇಯ ನಿಂತ್ಕೊಂಡಿರೋದು. ಅವ್ರ ಗಾಡಿ ವಿಡಿಯೋ ಮಾಡೋದು.
ನೋಡಿ ಸ್ನೇಹಿತರೆ, ಅಣ್ಣ ಏನೋ ಭಾರಿ ಚಮಕ್ ಕೊಡಕ್ಕೆ ನಿಂತ್ಕೊಂಡಿದ್ದಾರೆ. ಹಿಂದೆಯಿಂದ ಮಾಡು, ಹಿಂದೆಯಿಂದ ಮಾಡು. ಮಾಡೋದು ಗೊತ್ತಾಗ್ಬಾರ್ದು, ಹಿಂದೆಯಿಂದ ಹಿಡ್ಕೊಂಡು ಮಾಡು. ಹಾ, ಹಂಗೆ ಹಿಡ್ಕೊಂಡು ನೋಡೋಣ. ಇದೇನೋ ಭಾರಿ ಚಮಕ್ ಕೊಡಕ್ಕೆ ಅಂತಂದ್ರೆ ಏನು ವಿಚಾರ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಅಲ್ಲೊಂದು ಲಾರಿ ಕೆಟ್ಟಿತ್ತು, ನಾನು ಲೆಫ್ಟಲ್ಲಿದ್ದೆ. ರೈಟ್ ಬರೋ ಟೈಮಲ್ಲಿ ಏನೋ ಇದು ಮಾಡ್ದ. ತೋರ್ಸ, ಹಿಡ್ಕೊಂಡು ನಿಧಾನ ಮಾಮೂಲಿಯಾಗಿ ಹಿಂಗೆ ಹಿಡ್ಕೊಳ್ಳೋ. ಹಾ, ಹಂಗೆ ಹಿಡ್ಕೊಳ್ಳೋ. ನೋಡಿ, ಕಾರ್ ನಂಬರ್ ಜೂಮ್ ಮಾಡೋದು. ನೋಡಿ ಸ್ನೇಹಿತರೆ, ಹಿಂಗ್ ಕೊಡ್ತಾರೆ ಫಿಶು, ಹಿಂಗ್ ಕೊಡ್ತಾನೆ. ಅವ್ನಿಗೆ ಏನ್ ಸಮಸ್ಯೆ ಆಗಿದೆ ಅನ್ನೋದು ನಂಗೆ ಗೊತ್ತಿಲ್ಲ. ನೋಡೋಣ ಏನ್ ಸಮಸ್ಯೆ ಆಗಿದೆ ಅಂತ. ನಂಬರ್ ಜೂಮ್ ಮಾಡಿ ಇಟ್ಕೊ. ಲೆಫ್ಟ್ಗೆ ಹೋಗ್ಬಿಟ್ಟ. ಯಾಕೆ ಹಂಗೆ ಮಾಡ್ದ ಅಂತ ಗೊತ್ತಿಲ್ಲ. ನಮ್ಗೇನು ದುರಂಕಾರ ಬಂದಿದೆಯಲ್ಲ ರೋಡಲ್ಲಿ. ನಡೀಲಿ. KA 19 ಗಾಡಿ ಅದು. ಆ ಗಾಡಿ ಹಾಕ್ತಿದ್ದೀನಿ. ಓಕೆ ಸ್ನೇಹಿತರೆ, ನಾವಿವಾಗ ಹೋಯ್ತಾ ಇರೋದು ಬಂದು ಕಾಸರಗೋಡು. ಕಾಸರಗೋಡು ಹೋಗ್ಬಿಟ್ಟು ಅಲ್ಲಿಂದ ಅಲ್ಲೊಂದು ದರ್ಗಾ ಇದೆ, ಆ ದರ್ಗಾ ಹತ್ರ ಹೋಯ್ತಾ ಇದೀವಿ. ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ಬೆಳಗಿನ ಜಾವ ಅಲ್ಲಿಂದ ಹೊರಡಬೇಕು ಮಡಿಕೇರಿ ಕಡೆಗೆ. ಬನ್ನಿ ನೋಡೋಣ. ಇವಾಗ ಹೈವೇ ಇವಾಗ ಕೇರಳ ಎಂಟ್ರಿ ಆಗಿದೆ ಸ್ನೇಹಿತರೆ. ಕೇರಳ ಎಂಟ್ರಿ ಆದ್ಮೇಲಂತೂ ಸಖತ್ತಾಗಿದೆ ರೋಡು. ಹೋದ ವರ್ಷ ಅಂತೂ ಈ ಥರ ಇರಲೇ ಇಲ್ಲ, ಈ ವರ್ಷ ಸಖತ್ತಾಗಿ ಮಾಡಿದ್ದಾರೆ ರೋಡ್ ಅಂತೂ ಕಂಪ್ಲೀಟು. ನಾವು ಅಲ್ಲಿ ಮಂಗಳೂರಿಂದ ಬಂದು ಉಳ್ಳಾಳ ಹತ್ರ ಟೋಲ್ ಹತ್ತದ್ಮೇಲೆ ಅಲ್ಲಿ ಸ್ಟಾರ್ಟ್ ಆದ್ರೆ ಹೈವೇ ಇಲ್ಲಿವರೆಗೂ ಹೈವೇ ಇದೆ. ನೋಡ್ಬೇಕು ಎಷ್ಟು ದೂರ ಇದೆ ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ಕೇರಳ ಹೋಗಿದಾಗಂತೂ ಫುಲ್ ರೋಡ್ ಕಂಪ್ಲೀಟ್ ಆಗಿತ್ತು. ಈ ಸತಿ ಇಲ್ಲಿ ಎಂಟ್ರಿ ಆಗಿದ್ದೀವಿ. ಕೋಯಿಕೋಡಿಂದ ಅಪ್ ಟು ಕುಟಿಪುರಂವರೆಗೂ ರೋಡ್ ಇದೇ ಥರ ಇದೆ. ಮತ್ತೆ ಈ ರೋಡು ಎಲ್ಲಿವರೆಗೂ ಆಗಿದೆ ಅನ್ನೋದು ಗೊತ್ತಿಲ್ಲ. ಈ ರೋಡ್ ಪೂರ್ತಿ ಆಗ್ಬಿಟ್ರೆ ಅಂತೂ ನಮ್ಮ ಡ್ರೈವರ್ಗಳು ಖುಷಿ ಪಡೋಷ್ಟು ಇನ್ಯಾರು ಖುಷಿ ಪಡಲ್ಲ. ಯಾಕೆಂದ್ರೆ ಮೊದಲೆಲ್ಲ ಈ ರೋಡಲ್ಲಿ ಓಡಿಸಿ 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 ಬೇಜಾರಾಗ್ಬಿಟ್ಟವ್ರೆ. ಈ ರೋಡ್ ಬರೋದ ಅಂದ್ರೆ ಬಾಡಿಗೆ ತಗೊಳಕ್ಕೆ ಹಿಂದೆ ಮುಂದೆ ಮಾಡ್ತಿದ್ರು. ಬಟ್ ಈ ರೋಡ್ ಚೆನ್ನಾಗಾಗ್ಬಿಟ್ರೆ ಎಲ್ಲರೂ ಬಾಡಿಗೆ ತಗೊಂಡು ಮಾಡ್ತಾರೆ ನಂಗೆ ಗೊತ್ತಿರೋ ಪ್ರಕಾರ. ಓಕೆ ಸ್ನೇಹಿತರೆ, ಮತ್ತೆ ದರ್ಗಾ ಹೋಗ್ತಾ ಇದೀವಿ, ನೋಡೋಣ ಬನ್ನಿ ಏನಿದೆ ಅಲ್ಲಿ.
ನೋಡಿ ಸ್ನೇಹಿತರೆ, ಬಂದ ಇವಾಗ ಇಲ್ಲಿ ಕಾಸರಗೋಡು ದರ್ಗಾ, ಕಾಸರಗೋಡು ಹತ್ರ ಬಂದಿದ್ದೀವಿ. ಬಂದು ಇಲ್ಲಿಂದ ಹೊರಡೋದು 5 ಗಂಟೆಗೆ ಅಂದರೆ ನಾನೇ ಮೊದಲಾಗಿ ಹೇಳ್ಬಿಡ್ತೀನಿ, ಹೊರಡೋದೇ 10 ಗಂಟೆ ಫಿಕ್ಸು. 5 ಗಂಟೆ ಅಂದರೆ ಯಾಕೆಂದರೆ ನನಗೆ ಗೊತ್ತಾಗ್ಬಿಟ್ಟೈತಿ, ಒಬ್ಬರನ್ನ ಜಾಸ್ತಿ ಹೊತ್ತು ನೋಡೋದಿಲ್ಲ, 2 ನಿಮಿಷ ನೋಡ್ಕೊಂಡು ಒನ್ ಡೇ ಟ್ರಿಪ್ಪಲ್ಲಿ ನೋಡ್ಕೊಂಬಿಡ್ತೀವಿ ಯಾವ ಥರ ಇದು ಪ್ರೋಗ್ರಾಮ್ ಇರುತ್ತೆ ಅಂತ. ಇವ್ರು ಹೊರಡೋದು ಪಕ್ಕ 10 ಗಂಟೆ ಬೆಳಗ್ಗೆ. ಬೇಕಾದ್ರೆ ವೀಡಿಯೋ ಸಮೇತ ಹಾಕ್ತೀನಿ ನೋಡ್ರಿ ಅದನ್ನ. ಈ ನೈಟಲ್ಲಿ ಮಾಡಿರೋದನ್ನ ಬೆಳಗ್ಗೆ ಒಂದ್ಸತಿ ಮಾಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಬಿಗ್ ಬಾಸ್ ಸ್ಟೈಲಲ್ಲಿ ಒಂದು ವಿಡಿಯೋ, ಬೆಳಿಗ್ಗೆ 8:20. ಇಲ್ಲೇ ಇದ್ದೀವಿ ಸ್ನೇಹಿತರೆ. ರಾತ್ರಿ ಮಲಗಿದ್ದು ನಿದ್ದೆ ಮಾಡಿದ್ದಿದ್ದಾಯಿತು. 8 ಗಂಟೆ 20 ನಿಮಿಷ ಟೈಮು. ಇಲ್ಲೇ ಇದ್ವಿ. ಶಿಷ್ಯ ಫುಲ್ಲು ಮೇಕಪ್ ಕಿಟ್ಗಳು ತಗೊಂಬಂದು ರೆಡಿ ಮಾಡ್ಕೊಂತವನೆ.
ಯಾವ ಮೇಕಪ್ ಐತೆ ನನಗೆ?
ಮೇಕಪ್ ಕಿತ್ತು
ನಾವು ಹಾಕೋದೇ ಅಲ್ಲ ಅಣ್ಣ, ಅದೇನು ಒರಿಜಿನಲ್ ಒರಿಜಿನಲ್.
ಅದೇನು ಹಾಕೋದಿಲ್ಲ ಅಂತ ಅವನು. ಅವ್ನ ಮದುವೆ ಆದಮೇಲೆ ಅವನ ಡವ್ವು ಇದು ಕ್ರೀಮ್ಗಳೆಲ್ಲ ತಗೊಡ್ತೀನಿ, ಆ ಕ್ರೀಮ್ ಎಲ್ಲ ಹಾಕಬೇಕು ನೀನು ಅಂತ ಹೇಳ್ತಾ ಇದ್ದೆ.
ಹಾ.
ಹೇಳಿಲ್ವಪ್ಪ ನಂಗೆ ಆ ಥರ? ಅವ್ನು ಹೇಳಿದ್ದ ಥರ, ಅಣ್ಣ ನೀವು ಯೂಟ್ಯೂಬ್ ನೋಡ್ತಾ ಇರೋ ನಿನ್ನ ಮಗ ಲವ್ ಮಾಡ್ತಾವನಣ್ಣ, ಮೈಸೂರಲ್ಲೇ ಒಂದು ಹುಡುಗಿನ ಮದುವೆ ಮಾಡ್ಕೊಡ್ಬೇಕಂತೆ, ನೀವು ಈ ಮುಖಾಂತರ ಆದ್ರೂ ಮಾಡ್ಕೊಟ್ಬಿಡ್ರಿ.
ಹಾಕಲ್ಲ.
ಬಿಗ್ ಬಾಸ್ ಸಮಯ 8:20, ನಿಮ್ಮಪ್ಪ ಮದುವೆ ಮಾಡ್ತಾರೆ 10:20.
20.
10:20, 10:20ಕ್ಕೆಲ್ಲ ಮದುವೆ ಆಗ್ಬಿಡ ಕೊಡ, ಏನೇ ಇದ್ರು 50-100ಕ್ಕೆ ಮದುವೆ ಆಗು. ಓಕೆ ಸ್ನೇಹಿತರೆ, ನಾವು ರೆಡಿ ಗಿಡಿ ಆಗೋಣ ಅಷ್ಟೊತ್ತಿಗೆ ಅವರು ಎಲ್ಲ ರೆಡಿ ಆಗ್ಬಿಟ್ಟು ಬರೋದಕ್ಕೆ ರೆಡಿ ಆಗ್ಬಿಟ್ಟು ಮುಂದಿನ ಪ್ರೋಗ್ರಾಮ್ ಮಡಿಕೇರಿ.
ಅಂತ ಹೇಳಿದ್ದಲ್ಲ 10 ಗಂಟೆ.
10 ಗಂಟೆ ಆಗುತ್ತೆ, ಇನ್ನೂ 8:20 ಅಲ್ವಾ, ಇನ್ನೆರಡು ಅವರಲ್ಲಿ ನಾನು ತೋರಿಸ್ತೀನಿ ಮತ್ತೆ ಒಂದ್ಸತಿ. ನಾನು ಶಿಷ್ಯ ಇಬ್ಬರು ಹೋಗಿ ಫ್ರೂಟ್ಸ್ ತಗೊಂಬರೋಣ ಅಂತ ಹೋಗಿದ್ದು. ಫ್ರೂಟ್ಸ್ ತಿನ್ನೋಣ, ಇನ್ಮೇಲೆ ಎನರ್ಜಿ ಆಗಿರೋಣ ಅಂದ್ಬಿಟ್ಟು ಫ್ರೂಟ್ಸ್ ತಗೊಂಡು ಹೋಯ್ತಾ ಇದ್ದೀವಿ. ಅಲ್ಲಿದೆ ಫ್ರೂಟ್ಸ್ ಅಂಗಡಿ, ಒಳ್ಳೊಳ್ಳೆ ಫ್ರೂಟ್ಸ್ಗಳು ಸಿಕ್ಕಿದ್ವು, ತಗೊಂಡು ಇವಾಗ ಗಾಡಿ ಹತ್ರ ಹೊರಟಿದ್ದೀವಿ. ಇನ್ನೂ ಇಲ್ಲೇ ಇದ್ದೀವಿ. ಸಮಯ 12:30 ಆದರೂ ಇಲ್ಲೇ ಇದ್ದೀವಿ. ನಮ್ಮ ಬಿಗ್ ಬಾಸ್ ಸಮಯ ಸ್ಟಾರ್ಟ್ ಆಯಿತು. ಅವ್ರು ಹೇಳಿದ್ದು ಬೆಳಗ್ಗೆ 7 ಗಂಟೆಗೆ, ಹೊರಟಿರೋದು 7 ಗಂಟೆಗೆ. ಇಲ್ಲಿಂದ ಹೊರಟಿದ್ದೀವಿ, ಕರೆಕ್ಟಾಗಿ ಕಾಸರಗೋಡು ಬಿಟ್ಟು ಹೊರಟಿದ್ದು. ಅವ್ರು ಹೋಗೋಣ ಅಂತ ಹೇಳಿದ್ದು ಬೆಳಗ್ಗೆ 7 ಗಂಟೆಗೆ ಹೊರಡೋಣ ಅಂತ. ನಾವು ಹೊರಟಿರೋದು ಮಧ್ಯಾಹ್ನ 2 ಗಂಟೆಗೆ. ಸದ್ಯಕ್ಕೆ ಹೊರಟಿದ್ದೀವಿ ಇಲ್ಲಿಂದ. ಕಾಟಗಡೆ ಕಚೂರು ನನ್ನ ಮಗನೇ.
ಇವಾಗ ಹೊರಟಿದ್ದೀವಿ Kasaragod railway station. Kasaragod railway station ಹಿಂದಗಡೆನೇ ಈ ದರ್ಗಾ ಇದ್ದಿದ್ದು. ಇವಾಗ ಅಲ್ಲಿಂದ ಡೈರೆಕ್ಟು ಮಡಿಕೇರಿಗೆ ಹೋಗ್ತಾ ಇದ್ದೀವಿ. ಮಡಿಕೇರಿಲಿ ಹೋಗಿ ಏನೂ ಸೈಟ್ ಸೀನ್ ಆಗಲ್ಲ, ಮೊದಲೇ ಮೊದಲಾಗೆ ಹೇಳ್ಬಿಡ್ತೀನಿ ನಾನು. ಯಾಕೆ ಅಂತಂದರೆ ಇವ್ರು ಬಿಟ್ಟಿರೋ ಟೈಮ್ ಹಂಗಿದೆ, 2 ಗಂಟೆಗೆ ಬಿಟ್ಟವ್ರೆ, ಇನ್ನು 5:30 6 ಗಂಟೆಗೆ ಎಲ್ಲ ಪ್ಲೇಸು ಕ್ಲೋಸ್ ಆಯ್ತದೆ. ನಾವು ಹೋಗೋದೇ 6 ಗಂಟೆ ಆಗುತ್ತೆ. ಹಂಗಾಗಿ ಡೈರೆಕ್ಟ್ ಬೆಂಗಳೂರು ಫ್ಲೈಟ್ ಹತ್ಸ್ಬಿಡೋದು ಇವ್ರನ್ನ. ಓಕೆ ಸ್ನೇಹಿತರೆ, ಮುಂದೆ ಹೋಯ್ತಾ ಸಿಗೋಣ ಬನ್ನಿ. ನಿನ್ನೆ ಮಾಡಿದಂಥ ಕೇರಳ ರೋಡು ಸಖತ್ತಾಗಿತ್ತು, ಇಲ್ಲಿವರೆಗೂ ಚೆನ್ನಾಗಿದೆ, ಹೈವೇ ಮಾಡಿದ್ದಾರೆ. ನೋಡೋಣ, ಅಲ್ಲಿ ಹೋದ್ಮೇಲೆ ಮತ್ತೆ ತೋರಿಸ್ತೀನಿ ಇವಾಗ ಯಾವ ಥರ ಇದೆ, ಡೇ ಅಲ್ಲಿ ಹೆಂಗೆ ಕಾಣುತ್ತೆ ಹೈವೇ ಅನ್ನೋದನ್ನ. ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ಕರ್ನಾಟಕಕ್ಕೆ ಎಂಟ್ರಿ ಆದ್ವಿ. ತಿರ್ಗಾ ಕಾಸರಗೋಡಿಂದ ಬಂದು ಕರ್ನಾಟಕ ಎಂಟ್ರಿ ಆಗ್ಬಿಟ್ಟು ಹೋಗ್ತಾ ಇದೀವಿ. ಒಳ್ಳೆ ನೇಚರು, ಮಳೆ ಗಿಳೆ ಬಂದಿರೋದಕ್ಕೂ ಅದಕ್ಕೂ ಸೂಪರ್ ಆಗೈತೆ, ತಣ್ಣಗೈತೆ. ಸ್ವಲ್ಪ ಘಾಟ್ ಸೆಕ್ಷನ್ ಹತ್ತುತ್ತಾ ಇದೀವಲ್ಲ, ಹಂಗಾಗಿ ಒಳ್ಳೆ ತಣ್ಣಗೈತೆ. ಒಳ್ಳೆ ಹೊಳೆ ಗಿಳೆ ಎಲ್ಲ ತುಂಬಿಕೊಂಡೈತೆ ನೀರು. ನಾವಿವಾಗ ಸದ್ಯಕ್ಕೆ ಹೋಯ್ತಾ ಇರೋದು ಬಂದು ಮಡಿಕೇರಿಗೆ. ರೂಟ್ ಮಾತ್ರ ಸೂಪರ್ ಆಗಿದೆ. ರೋಡ್ಗಳೆಲ್ಲ ಸಿಂಗಲ್ ರೋಡ್ ಕೇರಳ ಕಡೆ ಎಲ್ಲ ನಾರ್ಮಲ್ ಆಗಿ, ಹಂಗಾಗಿ ರೋಡ್ ಗೀಡೆಲ್ಲ ಸೂಪರ್ ಆಗೈತೆ. ಇವಾಗ ಸುಳ್ಯ ಡೈರೆಕ್ಟ್ ನಾವು ಇಲ್ಲಿಂದ ಹೋದ್ರೆ ಸುಳ್ಯ ಟಚ್ ಆಗ್ತೀವಿ. ಸುಳ್ಯ ಹೋಗಿ ಸುಳ್ಯದಿಂದ ಮಡಿಕೇರಿ, ಮಡಿಕೇರಿಗೆ ಹೋಗಿ ಮಡಿಕೇರಿಲಿ ಏನಿಲ್ಲ ಅನ್ಕೋತೀನಿ ನನ್ಗೆ ಗೊತ್ತಿರಂಗೆ ಇವ್ರು ನೋಡೋಂಥದ್ದು. ಮಡಿಕೇರಿಲಿ ಇದೆ ಬೇಜಾನ್ ಪ್ಲೇಸು, ಬಟ್ ಇವ್ರಿಗೆ ಮೇಯ್ನು ನೋಡೋಂಥದ್ದು ಅಲ್ಲಿಲ್ಲ. ಕುಶಾಲನಗರದಲ್ಲಿ ದುಬಾರೆ ವಾಟರ್ ಕ್ಯಾಂಪ್ ಬಿಟ್ಬಿಡೋದು, ಆಟ ಆಡಿಸ್ಕೊಳ್ಳೋದು, ಬರೋದು. ನೋಡಿ ಹೆಂಗಿದೆ ನೇಚರ್ ವ್ಯೂ, ಸೂಪರ್ ಆಗಿದೆ. ನನಗಂತೂ ಸಖತ್ ಇಷ್ಟ ಈ ಥರ ಎಲ್ಲ ಬರೋದು.
ಜೋರಾಗಿ ಮಾತಾಡೋಣ ಅವಾಗ ನೀನ್ ಮಾತಾಡೋದಕ್ಕೆ ಕ್ಯಾಮ್ರಾ ಪೊಸಿಷನ್ ಅಲ್ಲಿ ಹಿಂಗ್ ತರ್ಬೋದು.
ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ಇನ್ನು ನೆಕ್ಸ್ಟ್ ಊರು ಸಿಗುತ್ತೆ ಸುಳ್ಯ. ಅದಾದ್ಮೇಲೆ ಮಡಿಕೇರಿ ಘಾಟ್ ಸೆಕ್ಷನ್ ಅಲ್ಲಿ ವಿಡಿಯೋ ಮಾಡೋಣ. ಸದ್ಯಕ್ಕೆ ನೋಡಿ ವ್ಯೂ ಎಷ್ಟು ಸೂಪರ್ ಆಗಿ ಕಾಣಿಸ್ತಿದೆ. ನನ್ನೆಲ್ಲ ಕಣೋ ವ್ಯೂ, <laughs> ನನ್ ತೋರಿಸ್ತೀವಿ ವ್ಯೂ ಅಂದ್ರೆ. ಕ್ಯಾಮ್ರಾಮನ್ಗೆಲ್ಲ ಇನ್ನೂ ಸ್ವಲ್ಪ ಇದು ಕೊಡ್ತಾ ಇದ್ದೀನಿ, ಏನು ಟ್ರೈನಿಂಗು, ಹಂಗಾಗಿ ಒಂಚೂರು ಸ್ವಲ್ಪ ಮಂಗ್ ಮಂಗ್ದುಲಾಡ್ದಂಗೆ ಆಡ್ತಾನೆ. <laughs> ಓಕೆ ಬನ್ನಿ ಸ್ನೇಹಿತರೆ, ಇಲ್ಲಿ ಯಾವುದೋ ಇದಿದೆಯಂತೆ, welcome to ಸುಸ್ವಾಗತ ಕರ್ನಾಟಕ ರಾಜ್ಯಕ್ಕೆ. ನಮ್ಮ ಕರ್ನಾಟಕ ರಾಜ್ಯ ಬಂತು ಅಂತಂದ್ಮೇಲೆ ರೋಡ್ಗಳು ನೋಡಂಗೆ ಇಲ್ಲ. ಗುಂಡಿ. ಅಣ್ಣ ಬಂದ, ಅಣ್ಣ ಬಂದ. ಚಟ ಇನ್ನೊಂದ್ ಸ್ವಲ್ಪ ಮಗಳು ಬಂದ್ಬಿಡಕ್ಕಿಲ್ಲ, ಎಲ್ಲ ಗುಂಡಿ ಕಳ್ಸ್ಬಿಡ್ಬೋದಾಗಿತ್ತು ನನ್ನ ಹೆಂಗೋ ನೀಟಾಗಿ. ಓ ಆಲ್ರೆಡಿ 2.5 ಅಡಿ ಹೋಗೈತೆ ಒಳಗ್ ಗಾಡಿ. ಯಾವ್ದು ಒಳ್ಳೆ ಬೇರೆ ಐತೆ ಕಣಪ್ಪಿ.
ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಂಟ್ರಿ ಆಯ್ತದಂಗೆನೆ ಗಾಡಿ ಎಲ್ಲ ಗಲ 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 ಅನ್ನುತ್ತೆ. ಯಾಕೆಂದ್ರೆ ರೋಡು ಹಂಗಿರುತ್ತೆ. ನೋಡಿ ಹೆಂಗಿದೆ ನಮ್ಮ ಸರ್ಕಾರದವರು ಮಾಡ್ಕೊಡುವಂಥ ರೋಡು. ನಾವು ಕಟ್ಟೋ ಟ್ಯಾಕ್ಸಲ್ಲೇ ರೋಡ್ ಮಾಡ್ಬಿಡ್ಬೋದಾಗಿತ್ತೇನಪ್ಪ. ಒಂದು 50 ಸೀಟ್ರಿಗೆ 82,000 ಟ್ಯಾಕ್ಸ್ ಕಟ್ತೀವಿ, ಒಂದು 33ಗೆ 56,500 ಟ್ಯಾಕ್ಸ್ ಕಟ್ತೀವಿ, ಒಂದು TTಗೆ 5,300 ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ಹತ್ತತ್ರ 3 ತಿಂಗಳಿಗೆ 2.75 ಲಕ್ಷ ನಾನು ಒಬ್ಬನೇ ಟ್ಯಾಕ್ಸ್ ಕಟ್ತೀನಪ್ಪ. ಇವ್ರು ಮಾಡೋದೇ ಇಲ್ಲ ರೋಡ್. 3 ತಿಂಗಳಿಗೆ 2.75 ಲಕ್ಷ ಟ್ಯಾಕ್ಸ್. ಸರಿ ಸ್ನೇಹಿತರೆ, ಇದನ್ನೆಲ್ಲ ಮುಗಿಸ್ಕೊಂಡು ಮುಂದೆ ಸಿಗೋಣ ಬನ್ನಿ. ಮಡಿಕೇರಿ ಘಾಟ್ ಸೆಕ್ಷನ್ ಎಂಟ್ರಿ ಆದ್ವಿ. ಎಂಟ್ರಿ ಆಗಿ ಇವಾಗ ಹೋಗ್ತಾ ಇದ್ದೀವಿ ಡೈರೆಕ್ಟು ಮಡಿಕೇರಿ. ಇನ್ನೇನು ಘಾಟ್ ಸೆಕ್ಷನ್ ಎಂಟ್ರಿ ಆಗಿ ಸುಮಾರು ಒಂದು ಅರ್ಧ ದಾರಿಗೆ ಬಂದಿದ್ದೀನಿ. ನಿದ್ರೆ ಒಂದೊಂದು 20 ಕಿಲೋಮೀಟರ್ ಇರಬೇಕು ಮಡಿಕೇರಿ. ನೋಡ್ರಿ ಹೆಂಗಿದೆ ಘಾಟು, ವ್ಯೂ ಎಲ್ಲ ಕಾಣಿಸ್ತೈತೆ. ಓ ಬೆಟ್ಟ ಗುಡ್ಡಗಳು. ಇನ್ನೇನೇನೊಂದು ಸುಳ್ಯ ಮೇಲೆ ಬಂದಿದ್ದಲ್ವಾ, ಕಾಸರಗೋಡಿಂದ ಡೈರೆಕ್ಟ್ ಸುಳ್ಯ ಬಂದೆ. ಸುಳ್ಯದಿಂದ ಇವಾಗ ಮಡಿಕೇರಿ ಕಡೆಗೆ ಹೋಗ್ತಾ ಇದೀನಿ. ಇನ್ನೇನು ಸ್ವಲ್ಪ ದೂರ, ಇನ್ನೇನು ಪ್ಲೇಸ್ ನೋಡೋಕ್ಕಾಗಲ್ಲ. ನಾನು ಅಷ್ಟರಲ್ಲಿ ಹೇಳ್ದೆ ಬೇಗ ಬನ್ನಿ ಹೋಗೋಣ ಹೋಗೋಣ ಅಂತ, ಬಟ್ ಆಗಿಲ್ಲ ಅವ್ರು ಬರೋಕ್ಕೆ. ಹಂಗಾಗಿ ಏನೂ ನೋಡೋಕ್ಕಾಗಲ್ಲ. ತಿರ್ಗಾ ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಮನೆ ಕಡೆಗೆ ಹೊರಟು ಬಿಡೋದೆ. ಯಾವ್ದು ನಾಯಿ ಮರಿ ನೋಡಿ ಕಾರಲ್ಲಿ ಹೆಂಗೆ ಕಾಣ್ತೈತಿ. ಇವಾಗ ಕಾಣಿಸುತ್ತೆ ವ್ಯೂ. ಇವಾಗ ನೋಡೋ ಶಿಷ್ಯ ಕಾಣುತ್ತೆ. ಹಾಕು ಒಂದು ಝೂಮು. ಈ ಬೆಟ್ಟ ಇದಕ್ಕೆ ಸೆಂಟ್ರಿಗೆ ಹಾಕಲು. ಹಾ ನೋಡಿ ಇಲ್ಲಿ ಕಾಣುತ್ತೆ. ಅವ್ನು ಜೂಮ್ ಹಾಕೋದಕ್ಕೆ ಬೆಟ್ಟನೇ ಹೋಗ್ಬಿಡ್ತು ಬಿಡಿ ಸ್ನೇಹಿತರೆ, ನೀವು ನೋಡೋಕ್ಕಾಗಲ್ಲ. ಕ್ಯಾಮ್ರಾಮನ್ ಬೋಸ್ಡಿಕೆ. ಅಷ್ಟೇ ಸ್ನೇಹಿತರೆ, ಮುಂದೆ ಹೋಯ್ತಾ ಮಾಡೋಣ. Okay done.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.